1931ರಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿ ಶಿರ್ಸಿಗೆ ಭೇಟಿ ನೀಡಿ ಬಿಡ್ಕಿಬೈಲ್ನಲ್ಲಿ ಸಭೆ ನಡೆಸಿ ಸ್ವಾತಂತ್ರ್ಯ ಚಳುವಳಿಗೆ ಧುಮುಕುವಂತೆ ಸ್ಥಳೀಯರಿಗೆ ಕರೆ ನೀಡಿದ್ರು. ದೇಶದ ಸ್ವಾತಂತ್ರ್ಯಕ್ಕಾಗಿ ತನುಮನ ಧನ ಸಹಾಯ ನೀಡುವಂತೆ ಕರೆ ಕೊಟ್ಟಿದ್ದು, ಶಿರಸಿ ಸಿದ್ದಾಪುರ ಭಾಗದ ಮಹಿಳೆಯರು ತಮ್ಮ ಮೈಮೇಲಿನ ಆಭರಣ ನೀಡಿ ಸ್ವಾತಂತ್ರ್ಯಕ್ಕೆ ಕೊಡುಗೆ ನೀಡಿದ್ದರು ಎಂದು ಶಿರಸಿಯ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಕಾಶಿನಾಥ್ ಮೂಡಿ ನೆನಪಿಸ್ತಾರೆ. ಗಾಂಧೀಜಿ ಶಿರ್ಸಿಗೆ ಬಂದಾಗ ನಾನು ಬಾಲಕನಾಗಿದ್ದೆ. ನನ್ನ ತಂದೆಯಂದು ಆ ಸಭೆಗೆ ಕರೆದುಕೊಂಡು ಹೋಗಿದ್ರು. ಬಿಡ್ಕಿಬೈಲ್ನಲ್ಲಿ ಸಭೆ ನಡೆಸಿ ಹೋರಾಟಕ್ಕೆ ಬೆಂಬಲ ನೀಡುವಂತೆ ಕರೆ ಕೊಟ್ಟಿದ್ದು, ಈ ಭಾಗದ ಅನೇಕರು ದೇಶದ ಸ್ವಾತಂತ್ರ್ಯಕ್ಕೋಸ್ಕರ ಆಸ್ತಿಪಾಸ್ತಿ ಕಳೆದುಕೊಂಡಿದ್ದಾರೆ. ಕರ ನೀಡಲು ನಿರಾಕರಿಸಿದ ಅನೇಕರು ಪೊಲೀಸರ ಲಾಠಿಯೇಟಿನ ರುಚಿ ಅನುಭವಿಸಿದ್ರು. ಅಂದು ಗಾಂಧೀಜಿ ಭೇಟಿ ನೀಡಿದ್ದ ಬಿಡ್ಕಿಬೈಲ್ ಹಾಗೂ ಶಿರಸಿ ಇವತ್ತು ಭಾರಿ ಬದಲಾವಣೆ ಕಂಡಿದೆ. ಸಣ್ಣ ಊರಾಗಿದ್ದ ಶಿರಸಿ ಇವತ್ತು ಇಡೀ ಜಿಲ್ಲೆಯಲ್ಲೇ ಅತಿ ದೊಡ್ಡ ನಗರವಾಗಿ ಬೆಳೆದು ನಿಂತಿದೆ ಎಂದು ಹಳೆಯ ನೆನಪನ್ನ ಮೆಲುಕು ಹಾಕಿದ್ದಾರೆ.
ದಲ್ಲಿ ಶಿರ್ಸಿಯಲ್ಲಿ ಹುಟ್ಟಿದ್ದೇನೆ. ಆಮೇಲೆ ಸ್ವಾತಂತ್ರ್ಯ ಪ್ರಾರಂಭ ಆಯಿತು. ಮಹಾತ್ಮಾಜಿಯವರು 35, 36ರಲ್ಲಿ ಶಿರ್ಸಿಗೆ ಬಂದಿದ್ದರು. ಶಿರ್ಸಿಗೆ ಬಂದಾಗ ಬಿಡ್ಕಿ ಬೈಲಿನಲ್ಲಿ ಅವ್ರಿಗೆ ಸನ್ಮಾನ ಆಯಿತು, ಅವ್ರ ಭಾಷಣ ಆಯಿತು. ಆಗ ಅವರು ನಮಗೆ ನಮ್ಮ ತಂದೆಯವರು ಕರ್ಕೊಂಡೋಗಿ ಅಲ್ಲಿ ನಮಗೆ ವೇದಿಕೆ ಮೇಲೆ ಕೂಡಿಸಿದ್ರು. ಅವರು ನಮ್ಮ ತಂದೆಯವರು ಲೋಕಲ್ ಬೋರ್ಡ್ ಅಧ್ಯಕ್ಷರಾಗಿದ್ದರು ಅವಾಗ. ಅಲ್ಲಿ ಕೂಡಿಸಿದ ಮೇಲೆ ಅವರು ಗಾಂಧೀಜಿಯವರು ನನಗೆ ಭಾಳ ಪ್ರೇಮದಿಂದ ತಿಳ್ಕೊಂಡು ನನಗೆ ಈ ಬಿಳಿ ಟೋಪಿಗೆಯನ್ನು ಅವರಿಗೆ ಗಾಂಧೀಜಿಯವರೇ ಅವಾಗ ಹಾಕಿದ್ದು. ಅವ್ರು ತಾವು ತೊಗೊಂಬಂದಿದ್ರು ಇಲ್ಲಿಗೆಲ್ಲ ಭಾಳ ಒಂದು 8-10 ಟೊಪ್ಪಿಗೆ. ಅವರೇ ಹಾಕಿದ ಟೊಪ್ಪಿಗೆ ನಾನು ಇವತ್ತರೆಗೂ ಒಂದು ಟೊಪ್ಪಿಗೆ ತೆಗಿಲಿಲ್ಲ. ಆ ಬಿಳಿ ಟೊಪ್ಪಿಗೆನೇ ಹಾಕ್ಕೊಂಡು ಬಂದಿದ್ದೇನೆ. ಯಾಕಂದರೆ ಕರೆ ಟೊಪ್ಪಿಗೆ ಹಾಗೆ ತೆಗೆದು ಒಗೆದು ಬಿಟ್ಟೆ. ಅವರು ಸ್ವಾತಂತ್ರ್ಯ ಚಳವಳಿಯಲ್ಲಿ ಭಾಗವಹಿಸಲಿಕ್ಕೆ ಕೇಳಿದರು. ನಾವೆಲ್ಲ ಸ್ವಾತಂತ್ರ್ಯ ಚಳವಳಿಯಲ್ಲಿ ಸಾಕಷ್ಟು ಭಾಗವಹಿಸಿದ್ದೇವೆ. ಬೆಳಿಗ್ಗೆ ಪ್ರಭಾತ್ ಫೇರಿಯಿಂದ ಹಿಡಿದು ರಾತ್ರಿ ಹೊತ್ತು ಕರಪತ್ರಗಳನ್ನು ಹಂಚುವುದರವರೆಗೆ ಕೆಲಸ ಮಾಡಿದ್ದೇವೆ. ಹಾಗೆ ಜನಜಾಗೃತಿ ಮಾಡಿ ನಾವು ದೇಶದ ಬಗ್ಗೆ ಕಳಕಳಿ ಇದ್ದವರನ್ನೆಲ್ಲ ಒಂದುಗೂಡಿಸಿ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬರುವ ರೀತಿಯಲ್ಲಿ ಪ್ರಯತ್ನ ಮಾಡಿದ್ದೇವೆ. ಅದು ಸಫಲವಾಯಿತು. ನಮಗೆ ಸ್ವಾತಂತ್ರ್ಯ ಸಿಕ್ತು. 75 ವರ್ಷಗಳನ್ನು ನಾವು ಸ್ವಾತಂತ್ರ್ಯ ಉತ್ಸವದ ಗಳನ್ನು ಕಳೆದಿದ್ದೇವೆ. ಇನ್ನು ಬರುವ 25 ವರ್ಷ ಅಂದರೆ ಶತಮಾನೋತ್ಸವ ಆಗುವುದರೊಳಗೆ ನಮ್ಮ ದೇಶ ಭಾರತ ಇಡೀ ಜಗತ್ತಿಗೆ ಮುಂಚೂಣಿಯಲ್ಲಿ ಇರ್ತದೆ, ಪ್ರಗತಿ ಪಥದಲ್ಲಿ ಸಾಗ್ತದೆ. ಇಲ್ಲಿ ವಿದ್ಯಾರ್ಥಿಗಳು, ಮಹಿಳೆಯರು, ಮುದುಕರು, ಹಿರಿಯರು ಎಲ್ಲರೂ ದೇಶಕ್ಕಾಗಿ ತ್ಯಾಗ ಮಾಡಿದ್ದಾರೆ, ಇನ್ನೂ ತ್ಯಾಗ ಮಾಡ್ತಾ ಇದ್ದಾರೆ, ಸಾಕಷ್ಟು ಶ್ರಮ ವಹಿಸ್ತಾ ಇದ್ದಾರೆ, ಎಲ್ಲ ರೀತಿಯಿಂದಲೂ ಸಹಾಯ ಸಹಕಾರ ಕೊಡ್ತಾ ಇದ್ದಾರೆ. ಇದು ನಮ್ಮ ದೇಶದ ಸಂಸ್ಕೃತಿ. ಈ ಸಂಸ್ಕೃತಿಯನ್ನು ನಾವು ಕಾಪಾಡಿಕೊಂಡು ಬಂದಿದ್ದೇವೆ, ಇನ್ನೂ ಬರುತ್ತೇವೆ. ಮುಂದಿನ ಜನಾಂಗದವರಿಗೂ ಬಹಳ ಜವಾಬ್ದಾರಿ ಉಂಟು. ಆ ಜವಾಬ್ದಾರಿಯನ್ನು ಅರಿತುಕೊಂಡು ನಡೆದು ಇಡೀ ಜಗತ್ತಿಗೆ ಮಾದರಿಯ ದೇಶವನ್ನಾಗಿ ಮಾಡಬೇಕು ಅನ್ನೋದು ಒಂದು ಉದ್ದೇಶ ಮಹಾತ್ಮಾಜಿಯವ್ರದ್ದಿತ್ತು. ಅದು ಸಫಲ ಆಗ್ತದ ಅಂತೇಳಿ ಆತ್ಮವಿಶ್ವಾಸ ನನಗಿದೆ. ನಮ್ಮ ಜನರಲ್ಲಿ ಆ ಉತ್ಸಾಹ ಕುಗ್ಗಲಿಲ್ಲ, ಇನ್ನೂ ನಡೀತಾ ಇದೆ.
ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವದ ದಿನದಂದು ತಮಗೆಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಬಾಬು ನಾಯಕ್, ಅಧ್ಯಕ್ಷರು, ಗ್ರಾಮ ಪಂಚಾಯತ್ ಹಿಲ್ಲೂರು, ನಿರ್ದೇಶಕರು, ಕೆಡಿಸಿಸಿ ಬ್ಯಾಂಕ್ ಶಿರ್ಸಿ. ಇಂದು ಮಾತನಾಡುವ ಮತ್ತು ಕೇಳುವ ಹಕ್ಕನ್ನು ನಾವು ಹೊಂದಿದ್ದೇವೆ ಎಂದರೆ ಹಲವಾರು ಧೈರ್ಯಶಾಲಿ ಆತ್ಮಗಳು ಅದಕ್ಕಾಗಿ ಹೋರಾಡಿದೆ. ಅವರ ತ್ಯಾಗದ ಬಗ್ಗೆ ಇಂದು ನಾವೆಲ್ಲರೂ ಸ್ಮರಿಸುತ್ತಾ ಎಲ್ಲರಿಗೂ ಸ್ವಾತಂತ್ರ್ಯ ದಿನಾಚರಣೆಯ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಶ್ರೀಮತಿ ಶಾಂತಲಾ ನಾಡಕರ್ಣಿ, ಅಧ್ಯಕ್ಷರು, ಪುರಸಭೆ ಅಂಕೋಲಾ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಜೀವನವನ್ನೇ ಮುಡಿಪಾಗಿಟ್ಟ ಎಲ್ಲ ಸಮರ ಸೇನಾನಿಗಳಿಗೆ ಸೆಲ್ಯೂಟ್ ಎಂದು ಹೇಳುತ್ತಾ ಸರ್ವರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಗೆ ಹಾಗೂ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯವನ್ನ ಕೋರುವವರು ಡಿಎನ್ ನಾಯ್ಕ್, ಅಧ್ಯಕ್ಷರು, ಅಂಬಿಕಾ ಸೌಹಾರ್ದ ಸಹಕಾರಿ ನಿಯಮಿತ, ಅಂಕೋಲಾ. ಆಜಾದಿ ಅಮೃತ ಮಹೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯ ಕೋರುವವರು ಜಗದೀಶ್ ಜಿ ನಾಯ್ಕ್, ಅಧ್ಯಕ್ಷರು, ಶಿವಾನಂದ್ ನಾಯಕ್, ಮುಖ್ಯ ಕಾರ್ಯನಿರ್ವಾಹಕರು, ವಿಎಸ್ಎಸ್ ಬ್ಯಾಂಕ್ ಆಂದ್ಲೆ. ಉಸಿರಿರುವ ತನಕ ಭಾರತೀಯನೆಂದು ಬೀಗು, ಕೊನೆಯುಸಿರೆಳೆಯುವಾಗಲೂ ವಂದೇ ಮಾತರಂ ಎಂದು ಕೂಗು ಎಂದು ಹೇಳುತ್ತಾ ಸಮಸ್ತ ಜನರಿಗೂ 75ನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯವನ್ನ ಕೋರುವವರು ಶ್ರೀ ಹನುಮಂತಗೌಡ, ಅಧ್ಯಕ್ಷರು, ಉತ್ತರ ಕನ್ನಡ ಜಿಲ್ಲಾ ಹಾಲಕ್ಕಿ ಒಕ್ಕಲಿಗರ ಸಂಘ, ನಾಟಿ ವೈದ್ಯರು, ಬೆಳಂಬಾರ್.